Hello, hi, good morning, welcome back to my YouTube channel. ಇವತ್ತು ಫ್ರೈಡೇ. ಸೊ ಈಗ ನನ್ನ ದಿನನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ರೆಡಿ ಆಗಿದ್ದೀನಿ. ಬೆಳ ಬೆಳಗ್ಗೆ ಆಫೀಸ್ಗೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡೋಣ ಅಂತ ಕೂತಿದ್ದೀನಿ. ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿದ್ರೆ ಮೈಂಡು ಸ್ವಲ್ಪ ಪೀಸ್ಫುಲ್ಲಾಗಿರುತ್ತೆ. ತುಂಬ ಟಾಸ್ಕ್ಸ್ ಏನಾದರೂ ಇದ್ದರೆ ಆಫೀಸಲ್ಲಿ ಹೆಲ್ಪ್ ಆಗುತ್ತೆ ಮಾಡೋದಕ್ಕೆ. ಅಂದರೆ ಜಾಸ್ತಿ ಬೇಗ frustraion ಆಗಲ್ಲ. ನಂಗೆ ಸ್ವಲ್ಪ ಬೇಗ ಸ್ಟ್ರೆಸ್ ಆಗುತ್ತೆ ಮತ್ತು ಶಾರ್ಟ್ ಟೆಂಪರ್ ಕೂಡ ನಾನು. ಸೊ ಆದ್ದರಿಂದ ಸೊ ರೆಡಿಯಾಗಿ ಆಫೀಸ್ಗೆ ಹೊರಟೆ. ಅಲ್ಲಿ ಹೋಗಾದ್ಮೇಲೆ ನಾನು ಫ್ರೆಂಡ್ಸು ಎಲ್ಲ ಸೇರಿ ಇವತ್ತು ಫ್ರೈಡೇ ಆಗಿದ್ದರಿಂದ ಆಚೆ ಹೋಗ್ಬಿಟ್ಟು ಮುಳಬಾಗಿಲು ದೋಸೆ ತಿಂದ್ಕೊಂಡು ಬರೋಣ ಅಂತ ಹೊರಟ್ವಿ. ಸೊ ದೋಸೆ ಮಾತ್ರ ಸೂಪರಾಗಿತ್ತು. ನೀವಿಲ್ಲಿ ನೋಡ್ತಿರ್ಬೋದು ನೋಡಿ. ಸೊ ಈ ಥರ ದೋಸೆನ ಪ್ರಿಪೇರ್ ಮಾಡಿ ನಮಗೆ ಕೊಟ್ಟರು ಅವರು. ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿತ್ತು. ಮಿಡಲಲ್ಲಿ ಮಾತ್ರ ಸ್ವಲ್ಪ ಪ್ಲಫಿ ಪ್ಲಫಿ ಆಗಿತ್ತು. ಸೊ ಚೆನ್ನಾಗಿತ್ತು ಒಟ್ಟಿನಲ್ಲಿ ಟೇಸ್ಟು. ಸ್ವಲ್ಪ ಚಟ್ನಿ ಮಾತ್ರ ಉಪ್ಪಾಗಿತ್ತು ಅಷ್ಟೇ. ಇಲ್ಲೇ ನಿಯರ್ ಬೈ ತನಿಸಂದ್ರ ಹತ್ರ ಇದು ಇರೋದು. ಸೊ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಹೋಗ್ಬಿಟ್ಟು ತಿಂಡಿ ತಿಂದು ಬಂದ್ವಿ. ಬರುವಾಗ ಹಾಗೆ ಸ್ವಲ್ಪ ಮೋಜು ಮಸ್ತಿನ ಮಾಡಿಕೊಂಡು ಬಂದ್ವಿ. ಸೊ ಕೆಂಪು ಚಟ್ನಿ ಮಾತ್ರ, ರೆಡ್ ಚಟ್ನಿ ಮಾಡಿದ್ರಲ್ಲ, ಅದು ಸ್ವಲ್ಪ ಖಾರವಾಗಿತ್ತು. ಒಟ್ನಲ್ಲಿ ಚೆನ್ನಾಗಿತ್ತು. ಇಡ್ಲಿ ಕೂಡ ಚೆನ್ನಾಗೇ ಇತ್ತು. ಅದಾದಮೇಲೆ ಸ್ವಲ್ಪ ಅಲ್ಲೇ ಪಕ್ಕದಲ್ಲಿದ್ದಂತಹ ಬೇಕ್ರಿಯಲ್ಲಿ ಟೀ ಕುಡ್ಕೊಂಡು ಬಂದ್ವಿ. ಸೊ ಟೀ ಕೂಡ ಚೆನ್ನಾಗೇ ಇತ್ತು. ಸೊ ಒಳ್ಳೆ ತಿಂಡಿ ಆದಮೇಲೆ ಒಂದು ಒಳ್ಳೆ ಟೀ ಕುಡಿದ್ರೆ ಸೂಪರಾಗಿರುತ್ತೆ. ಸೊ ಅದಾದಮೇಲೆ ಮಧ್ಯಾಹ್ನ ಆಯಿತು. ಸ್ವಲ್ಪ ವರ್ಕೆಲ್ಲ ಫಿನಿಶ್ ಆದಮೇಲೆ ಮಧ್ಯಾಹ್ನಕ್ಕೆ ಬಾಕ್ಸ್ ತೊಗೊಂಡೋಗಿದ್ವಿ. ಬಾಕ್ಸ್ ಬೆಳಗ್ಗೆ ತೊಗೊಂಡೋಗಿದ್ದು, ಬೆಳಗ್ಗೆ ತಿನ್ನೋಕ್ಕಾಗಿರಲಿಲ್ಲ. ಸೊ ಮಧ್ಯಾಹ್ನ ತಿಂದ್ವಿ. ಸೊ ಈ ದಿನ ಫ್ರೈಡೇ ಅಲ್ವಾ, ಚೆನ್ನಾಗೇ ಇತ್ತು. ಫ್ರೆಂಡ್ಸ್ ಜೊತೆ ಸ್ವಲ್ಪ ಮೋಜು ಮಸ್ತಿ ಮಾಡಿ ನಂತರ ಎಲ್ಲ ಫಿನಿಶ್ ಮಾಡಿ ವರ್ಕ್ನ ಲಾಗೌಟ್ ಮಾಡಿದೆ. ಸೊ ಇಲ್ಲಿ ನಾನು ಲಾಗೌಟ್ ಮಾಡಿ ಕ್ಯಾಬಲ್ಲಿ ಹೋಗ್ತಾ ಇದ್ದೇನೆ ರಿಟನ್ನು.
ಆಫೀಸಿಂದ ಆಫೀಸ್ ಮುಗಿಸ್ಕೊಂಡು ಬಂದ್ವಿ. ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ತುಂಬ ತಲೆನೋವ್ತಾ ಇದೆ, ಫುಲ್ಲು ತಲೆನೋವು. ವೆದರ್ ಚೇಂಜ್ ಆಗಿರೋದ್ರಿಂದನೂ ಏನೋ ಗೊತ್ತಿಲ್ಲ, ಎಲ್ಲರಿಗೂ ತಲೆನೋವು ಜಾಸ್ತಿ ಇದೆ. ತುಟಿ ಅಂತೂ ಫುಲ್ಲು ಒಣಗೋಗ್ಬಿಟ್ಟಿದೆ, ನೀರು ಇಲ್ಲೇ ಡಿಹೈಡ್ರೇಷನ್ ಥರ ಆಗಿರಬೇಕು ಅನಿಸುತ್ತೆ. ನೀವೆಲ್ಲ ಹೇಗಿದ್ದೀರಾ? ಮೋಸ್ಟ್ ಆಫ್ ಅಲ್ಲಿ ಎಲ್ಲರಿಗೂ ಮನೇಲಿ ಇರೋರಿಗೆಲ್ಲನೂ ಹುಷಾರಿಲ್ದಂಗೆ ಆಗಿದೆ. ತಲೆ ಅಂತೂ ಒಂಥರ ನಮ್ಮ ಕಡೆ ಬಾತ್ ಕಂಡಂಗೆ ಅಂತ ಅಂತಾರೆ, ಹಂಗಾಗ್ಬಿಟ್ಟಿದೆ ತಲೆ. ತಲೆ ಸ್ನಾನ ಮಾಡಿ ತಲೆ ನೀಟಾಗಿ ಒಣಸ್ಕೊಂಡು ನಿಲ್ದಾಗ ಆಗುತ್ತಲ್ಲ, ಹಂಗಾಗಿದೆ. ಕೋಲ್ಡು ಆಗಿದೆ, ಕೆಮ್ಮಾಗಿದೆ, ಎಲ್ಲ ಬಾಧಕಗಳು ವೆದರ್ ಚೇಂಜ್ ಆಗಿರೋದ್ರಿಂದ. ಪ್ರೋಸ್ ಆ್ಯಂಡ್ ಕಾನ್ಸ್ ಅಂತಾರಲ್ಲ ಹಂಗೆ, ಉಪಯೋಗಗಳು, ಅನುಕೂಲಗಳು, ಅನಾನುಕೂಲಗಳು.
ಸೊ ಟೀ ಮಾಡ್ತಾಯಿದ್ದೀನಿ, ಟೀ ರೆಡಿ ಆಗ್ತಾಯಿದೆ. ಟೀ ಕೊಟ್ಬಿಟ್ಟು ಸ್ವಲ್ಪ ಆಚೆ ಹೋಗಿ ಬರಬೇಕು, ಇಲ್ಲೇ ರಿಲೇಷನ್ಸ್ ಮನೆಗೆ ಹೋಗಿ ಬರೋದು ಅಷ್ಟೆ.
ಸೊ ಸಂಜೆ ರಿಲೇಷನ್ ಮನೆಗೆ ಹೋಗೋ ಪ್ಲ್ಯಾನ್ ಕ್ಯಾನ್ಸಲ್ ಆಗಿದ್ದರಿಂದ ಹಾಗೆ ಸ್ವಲ್ಪ ಹೊತ್ತು ಆಚೆ ಹೋಗ್ಬಿಟ್ಟು ಬರೋಣ, ತಲೆಯೆಲ್ಲ ಕೆಲಸ ಮಾಡಿ ಕೆಟ್ಟೋಗಿರುತ್ತೆ ಅಂತ ಅಂದ್ಬಿಟ್ಟು ಹೋದ್ವಿ ಆಚೆ. ಸೊ ಹಾಗೆ ಆನ್ the way ಹೋಗ್ಬೇಕಾದ್ರೆ ನಮಗೆ ಸುಮ್ಮನೆ ಎಲ್ಲಿಗೋಗ್ಬೇಕು ಅಂತ ಏನಿರಲಿಲ್ಲ ಡೆಸ್ಟಿನೇಷನು. ಸುಮ್ಮನೆ ಹೋಗ್ಬೇಕಾದ್ರೆ ರೈಟ್ ಸೈಡಲ್ಲಿ ಇಲ್ಲಿ ಮಶ್ರೂಮ್ ಹೋಟೆಲ್ ಸಿಕ್ತು, ಓನ್ಲಿ ಮಶ್ರೂಮ್ ಸರ್ವ್ ಮಾಡ್ತಿದ್ರು. ಸೊ ಅಲ್ಲಿ ನೋಡಿದ್ರೆ ವೆರೈಟೀಸ್ ಆಫ್ ಡಿಶಸ್ ಇತ್ತು. ನಾವು ಆರ್ಡರ್ ಮಾಡಿದ್ದು ಮಶ್ರೂಮ್ ಕಬಾಬು ಮತ್ತು ಇದು ಪರೋಟ ತಿನ್ಬೇಕನ್ನಿಸ್ತಿತ್ತು ನನಗೆ, ಅದನ್ನು ಆರ್ಡರ್ ಮಾಡಿದ್ದೆ. ಸೊ ಟೇಸ್ಟ್ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಕೆಟ್ಟದಾಗೂ ಇರಲಿಲ್ಲ, ಓಕೆ ತಿನ್ಬೋದಿತ್ತು. ಸೊ ಇವತ್ತಿನ ದಿನ ಈ ಥರ ಮುಗಿಸ್ದೆ ನಾನು.
Thank you so much for watching my video. Please ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಣ ಮಾತ್ರ ಮರಿಬೇಡಿ. Thank you so much. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.